ಪುತ್ತೂರಿನಲ್ಲಿ ಅಭಿವೃದ್ಧಿಯ ಕೆಲಸಕ್ಕೆ ಆರಂಭವಾಗಿದೆ. ಇವಾಗ ಸುಮಾರು ನಾವು ಪುತ್ತೂರು ನಗರಸಭೆಯ ವ್ಯಾಪ್ತಿಗೆ ಸುಮಾರು 4 ಕೋಟಿ 64 ಲಕ್ಷ ರೂಪಾಯಿಯ ಅನುದಾನವನ್ನು ಇಟ್ಟಿದ್ದೇವೆ. ಈ 4 ಕೋಟಿ 64 ಲಕ್ಷ ಅನುದಾನವು ಇದು 23-24ನೇ ಸಾಲಿನ ಬಜೆಟ್ನಲ್ಲಿ ಇಟ್ಟಿರುವಂಥ ಅನುದಾನ. ಈ ವರ್ಷದ ಅನುದಾನಗಳು ಇನ್ನೂ ಬರಬೇಕಷ್ಟೆ. 24-25 ಏನು ಮೊನ್ನೆ ಬಜೆಟ್ ಆಗಿದೆ, ಅದರ ಅನುದಾನಗಳು ಬರಬೇಕಷ್ಟೆ. ಯಾಕಂದರೆ ಯಾರೋ ಎರಡು ಜನ, ಒಂದು ಅಕ್ಕನೂ ಹೇಳ್ತಾ ಇದ್ರು, ನಮ್ಮ ಕಡೆನೂ ರಸ್ತೆ ಸರಿ ಇಲ್ಲ ಅಂತ. ಹಂತ ಹಂತವಾಗಿ ಮಾಡ್ತೇವೆ. ಅದಕ್ಕೆ ಹೇಳಿದ್ದು 24-25ರ ಅನುದಾನದಲ್ಲಿ ನಿಮ್ಮ ಇನ್ನಿರುವಂಥ ರಸ್ತೆಗಳನ್ನು ತಗೊಳ್ಳುವಂಥ ಕೆಲಸಗಳನ್ನು ಮಾಡ್ತೇವೆ. ಒಟ್ಟಿನಲ್ಲಿ ಈ ಭಾಗಕ್ಕೆ ಇವತ್ತು ಸುಮಾರು 52 ಲಕ್ಷ ರೂಪಾಯಿಯನ್ನು ಇಟ್ಟಿದ್ದೇವೆ. ಬೇರೆ ಪಕ್ಷದವರು ಹೇಳ್ತಾರೆ ಅನುದಾನಗಳು ಬರ್ತಾ ಇಲ್ಲ, ಬೇರೆ ಬೇರೆ ಕೆಲಸಗಳು ಆಗ್ತಾ ಇಲ್ಲ ಅಂತ ವಿಚಾರಗಳನ್ನು ಹೇಳ್ತಾರೆ. ನಾವು ನಮ್ಮ ಕಾರ್ಯಕರ್ತರಲ್ಲಿ, ಈ ಭಾಗದ ನಿವಾಸಿಗಳಲ್ಲಿ ನಾವು ನಮ್ಮ ವಿಚಾರಗಳನ್ನು, ವಿಷಯವನ್ನು ಹಂಚಿಕೊಳ್ಳೋದು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 1 ವರ್ಷ 4 ತಿಂಗಳಾಗಿದೆ, 4 ತಿಂಗಳು ನಡೀತಾ ಇದೆ. 5 ಗ್ಯಾರಂಟಿಗಳನ್ನು ಇವತ್ತು ಕೊಟ್ಟಿದ್ದೇವೆ. 5 ಗ್ಯಾರಂಟಿಗಳಿಂದ ಬಹುಶಃ ಪ್ರತಿ ಮನೆಗೆ ಯಾರಿಗೆ ಒಬ್ಬ ಸರ್ಕಾರಿ ಅಧಿಕಾರಿಗೆ ತಿಂಗಳಿಗೆ ಎಷ್ಟು ಸಂಬಳ ಬರ್ತದ, ಅದೇ ರೀತಿ ಪ್ರತಿ ಮನೆಯ ಒಡತಿಗೆ ಸರ್ಕಾರಿ ಸಂಬಳದ ಥರನೇ ದಿವಸ ತಿಂಗಳಿಗೆ 2000 ರೂಪಾಯಿ ಬರ್ತಾ ಇದೆ. ಕರೆಂಟು ಫ್ರೀ ಇದೆ, ಅಕ್ಕಿ ಫ್ರೀ ಇದೆ, ಬಸ್ಸಲ್ಲಿ ಹೋಗುವಂಥದ್ದು ಫ್ರೀ ಇದೆ. 948 ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಎಲ್ಲ ಯೋಜನೆಗಳು ಸೇರಿ ಇಲ್ಲಿ ಬರ್ತದೆ. ಅಂದರೆ ಬಡವರ ಬಗ್ಗೆ ಕಾಳಜಿ ವಹಿಸುವಂಥದ್ದು. ಹೌದು, ರಸ್ತೆಗಳು ಬೇಕು, ಕುಡಿಯುವ ನೀರಿಗಾಗಿ ನೀವು ನೋಡಿರ್ಬೋದು, ಅತ್ಯಂತ ನಮಗೆ ಬೇಕಾಗಿರುವಂಥದ್ದು ವಾಸಕ್ಕೆ ಯೋಗ್ಯವಾಗಿರುವಂಥ ಮನೆ, ಆನಂತರ ಕುಡಿಯುವಂಥ ನೀರು, ಮಕ್ಕಳಿಗೆ ವಿದ್ಯಾಭ್ಯಾಸ. ಈ ಮೂರಕ್ಕೆ ಸರ್ಕಾರ ಗಮನ ಕೊಟ್ಟರೆ ನಮ್ಮ ಮನೆಯ ಅಭಿವೃದ್ಧಿ ಆಗ್ತದೆ, ದೇಶದ ಅಭಿವೃದ್ಧಿ ಆಗ್ತದೆ, ರಾಜ್ಯದ ಅಭಿವೃದ್ಧಿ ಆಗ್ತದೆ, ಸಮಾಜದ ಅಭಿವೃದ್ಧಿ ಆಗ್ತದೆ. ಈ ಮೂರಕ್ಕೂ ಒತ್ತು ಕೊಡುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಕೆಲವರು ಜಾತಿ ಧರ್ಮದ ಬಗ್ಗೆ ಹೇಳಿ ಜನರನ್ನು ಮೋಸಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಬಗ್ಗೆ ಚಿಂತನೆಯನ್ನು, ಯಾರಾದರೂ ಒಬ್ಬರು ಇದನ್ನು ಪ್ರಶ್ನೆ ಮಾಡಲಿ, ನಾನು ಅದಕ್ಕೆ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಅಭಿವೃದ್ಧಿಗೆ ಅನುದಾನಗಳು ಬರ್ತಾ ಇದೆ. 1010 ಕೋಟಿ ರೂಪಾಯಿಯ ಕುಡಿಯುವ ನೀರಿನ ಯೋಜನೆ ಬಂದಿದೆ ನಮಗೆ. ಇನ್ನು ಅದನ್ನು ನಾವು ಇಲ್ಲಿ ಶಿಲಾನ್ಯಾಸ ಮಾಡಲಿಕ್ಕಿದ್ದೇವೆ. 1.5 ವರ್ಷದಲ್ಲಿ ನಮಗೆಲ್ಲರಿಗೂ ಈಗ ನಾವು ಕುಡಿಯುತ್ತಿರುವಂಥದ್ದು ಬೋರ್ವೆಲ್, ಅದು ನಿಮಗೆ ಶುದ್ಧ ನೀರು ಈಗಲೂ ಬರ್ತಾ ಇದೆ ನಗರಸಭೆ ಒಳಗಡೆ. ಇಡೀ ವಿಧಾನಸಭಾ ಕ್ಷೇತ್ರಕ್ಕೆ ಕುಡಿಯುವ ನೀರು ಕೆಲಸ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಒಟ್ಟಿನಲ್ಲಿ ಅಭಿವೃದ್ಧಿ.